ಗಿಡ ಮರಗಳನ್ನು ಬೆಳೆಸುವ, ಕಾಪಾಡುವ ಅರಣ್ಯ ಇಲಾಖೆ ತನ್ನ ಸಂಪನ್ಮೂಲದಲ್ಲಿ ಪ್ರವಾಸೋದ್ಯಮವನ್ನು ಬೆಳೆಸಬಲ್ಲದು ಎಂಬುದನ್ನು ಕಾಣಲು ಹೊನ್ನಾವರಕ್ಕೆ ಬರಬೇಕು. ಈಗ ನಿತ್ಯ ಸಾವಿರಾರು ಪ್ರವಾಸಿಗರು, ರಜಾ ದಿನಗಳಲ್ಲಿ ಹತ್ತಾರು ಸಾವಿರ ಪ್ರವಾಸಿಗರು ನಾಡಿನ ನಾನಾ ಭಾಗಗಳಿಂದ ಹೊನ್ನಾವರಕ್ಕೆ ಬರುತ್ತಾರೆ. ಪ್ರವಾಸಿಗರ ಈ ಸಂಭ್ರಮಕ್ಕೆ ತಾಲೂಕಿಗೆ ಬಂದ ಮೂವರು ಅರಣ್ಯಾಧಿಕಾರಿಗಳು ಕಾರಣರಾಗಿದ್ದಾರೆ. ಈಗ ಹೆಚ್ಚುವರಿ ಆಕರ್ಷಣೆಯಾಗಿ ಅರಣ್ಯ ಇಲಾಖೆ ರಾಜ್ಯದಲ್ಲೇ ಪ್ರಪ್ರಥಮ ದೇಶದ ಏಳನೆಯ ಕಡಲ ವನ್ಯಜೀವಿ ಧಾಮವನ್ನಾಗಿ ಹೊನ್ನಾವರ, ಕಾಸರಕೋಡ್, ಅಪ್ಸರ್ಕುಂಡದಿಂದ ಮುಗಳಿ, ಮಂಕಿ ಮಡಿವರೆಗಿನ ಸ್ಥಳವನ್ನು ಘೋಷಿಸಲು ಸರ್ಕಾರದ ಒಪ್ಪಿಗೆ ಪಡೆದಿದೆ. ಹೊನ್ನಾವರದಲ್ಲಿ ಡಿಎಫ್ಒ ಆಗಿ ಸೇವೆ ಸಲ್ಲಿಸಿದ ಕೃಷ್ಣ ಉದುಪುಡಿ ಆಲ್ಮಟ್ಟಿ ಜಲಾಶಯದ ಬಳಿ ಸುಂದರ ಉದ್ಯಾನವನ್ನು ನಿರ್ಮಿಸಿದ ಅನುಭವಿಗಳು. ತಮ್ಮ ಇಲಾಖೆಯ ಸ್ಥಳದಲ್ಲಿ ಆಧುನಿಕ ಸೌಲಭ್ಯ ಕಲ್ಪಿಸಿ ಪ್ರಥಮವಾಗಿ ಪ್ರವಾಸಿ ಆಕರ್ಷಣೆಗೆ ಕಾರಣರಾದರು. ಅಪ್ಸರ್ಕೊಂಡಕ್ಕೆ ಹೊಸ ರೂಪ ನೀಡಿದರು. ಇಡಗುಂಜಿಯ ಬಳಿ ವಿನಾಯಕವನ, ರಾಮತೀರ್ಥದ ಬಳಿ ಪವಿತ್ರವನ ನಿರ್ಮಿಸಿದರು. ಸಿಮೆಂಟ್ ಕಲಾಕೃತಿಗಳನ್ನು ಜೋಡಿಸಿದರು. ಶರಾವತಿ ಎಡದಂಡೆಯಲ್ಲಿ ಕಾಂಡ್ಲಾ ವನ ನಿರ್ಮಿಸಿದರು. ಹೆದ್ದಾರಿಯಲ್ಲಿ ಹೋಗುವ ಪ್ರವಾಸಿಗರೆಲ್ಲ ಹೊನ್ನಾವರದ ಸೌಂದರ್ಯ ಸವಿದು ಮುಂದೆ ಹೋಗತೊಡಗಿದರು. ಶರಾವತಿಯಲ್ಲಿ ಬೋಟಿಂಗ್ ಆರಂಭವಾಯಿತು. ಶರಾವತಿ ನದಿ, ಅಪ್ಸರಕೊಂಡ, ಕಾಸರಕೋಡ್ ಬೀಚುಗಳು ಪ್ರವಾಸಿ ಆಕರ್ಷಣೆಯಾಯಿತು. ನಂತರ ವಸಂತ್ ರೆಡ್ಡಿಯವರು ಡಿಎಫ್ಒ ಆಗಿ ಬಂದರು. ಉದುಪುಡಿಯವರು ಮಾಡಿದ್ದಕ್ಕೆ ಹೊಸತನ್ನು ಸೇರಿಸಿ ಸುಂದರಗೊಳಿಸಿದ್ರು. ಪ್ರವಾಸಿಗರು ದೇಶದ ನಾನಾ ಮೂಲೆಗಳಿಂದ ಬರತೊಡಗಿದರು. ನೈಸರ್ಗಿಕ ಸಂಪನ್ಮೂಲಗಳಾದ ನದಿ, ಕಡಲತೀರ, ಅರಣ್ಯ ಇವುಗಳನ್ನು ಬಳಸಿಕೊಂಡು ಸಣ್ಣ ಪುಟ್ಟ ಆಧುನೀಕರಣದೊಂದಿಗೆ ಪ್ರವಾಸಿ ಆಕರ್ಷಣೆಯ ಕೇಂದ್ರವನ್ನಾಗಿ ಬೆಳೆಸಬಹುದು ಎಂಬುದನ್ನು ಹೊನ್ನಾವರ ಅರಣ್ಯ ವಿಭಾಗ ಸಾಧಿಸಿ ತೋರಿಸಿದೆ.
ಪ್ರವಾಸಿ ಕೇಂದ್ರವಾಗಿ ಬೆಳೆದ ಹೊನ್ನಾವರದ ಸುತ್ತಮುತ್ತ ರೆಸಾರ್ಟ್, ಹೋಮ್ ಸ್ಟೇ, ಹೋಟೆಲ್ಗಳು ತಲೆ ಎತ್ತಿವೆ. ನೂರಾರು ಕೋಟಿ ರೂಪಾಯಿ ಬಂಡವಾಳ ತೊಡಗಿಸಲಾಗಿದೆ. ಎರಡ್ನೂರ ಐವತ್ತಕ್ಕೂ ಹೆಚ್ಚು ಬೋಟ್ಗಳು ಶರಾವತಿ ಎಡಬಲ ದಂಡೆಗಳಲ್ಲಿ ದೋಣಿ ವಿಹಾರ ಮಾಡಿಸುತ್ತವೆ. ಕೇಂದ್ರ ಸರ್ಕಾರದ ಸಾಗರಮಾಲಾ ಯೋಜನೆಯನ್ವಯ ಕ್ರೂಸರ್ ಬೋಟ್ಗಳು, ಹೌಸ್ ಬೋಟ್ಗಳು ಬರುವ ಬೇಸಿಗೆಯಲ್ಲಿ ಶರಾವತಿಗೆ ಬರಲಿವೆ. ಎಲೆಕ್ಟ್ರಿಕ್ ವಾಟರ್ ಸ್ಪೋರ್ಟ್ಸ್ ಆರಂಭ ಮಾಡಲು ಉದ್ಯಮಿಗಳು ಪರವಾನಗಿ ಕೇಳಿದ್ದಾರೆ. ಈಗಿನ ಡಿಎಫ್ಒ ಯೋಗೇಶ್ ಹಿಂದಿನವರ ನಿರ್ಮಾಣಗಳ ನವೀಕರಣಗಳ ಜೊತೆ ಅಪ್ಸರಕೊಂಡ ಬೀಚಿನ ಐದು ಕಿಲೋಮೀಟರ್ ಸ್ಥಳಕ್ಕೆ ತಂತಿ ಬೇಲಿ ನಿರ್ಮಿಸಿ ಪ್ರವಾಸಿಗರಿಗೆ ಊಟೋಪಚಾರದ ಕ್ಯಾಂಟೀನ್ ಮೊದಲಾದ ಸೌಲಭ್ಯ ಕಲ್ಪಿಸಿದ್ದಾರೆ. ತಾಲೂಕಿನ ಅತ್ಯಂತ ರಮ್ಯ ಕಡಲ್ತೀರ, ಸ್ವಚ್ಛ ಸುಂದರವಾಗಿರುವ ಗುಡ್ಡ, ಬೆಟ್ಟ, ಜಲಪಾತ ಸಹಿತ ಅಪ್ಸರಕೊಂಡ, ಮುಗಳಿ ಮತ್ತು ಮಂಕಿಮಡಿವರೆಗಿನ ಏಳು ಪಾಯಿಂಟ್ ಐದು ಕಿಲೋಮೀಟರ್ ಪ್ರದೇಶವನ್ನು ರಾಜ್ಯದ ಪ್ರಥಮ ಕಡಲ ವನ್ಯಜೀವಿ ಧಾಮವನ್ನಾಗಿ ಮಾಡಲು ಹೊನ್ನಾವರ ವಿಭಾಗ ಶಿಫಾರಸು ಮಾಡಿದ ಪ್ರಸ್ತಾವನೆಗೆ ರಾಜ್ಯ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಕಡಲ ತೀರದ ಎಂಟುನೂರ ಮೂವತ್ತೈದು ಪಾಯಿಂಟ್ ಮೂವತ್ತೆರಡು ಹೆಕ್ಟೇರ್ ಅರಣ್ಯ ಭೂಮಿ ಮತ್ತು ನೀರಿನೊಳಗಿನ ಐದು ಸಾವಿರದ ಒಂದೂರ ಇಪ್ಪತ್ನಾಲ್ಕು ಹೆಕ್ಟೇರ್ ಭೂಮಿಯನ್ನು ಈ ಕಡಲ ವನ್ಯಜೀವಿ ಧಾಮ ಒಳಗೊಳ್ಳಲಿದೆ. ಶರಾವತಿ, ಅಘನಾಶಿನಿ ನದಿಗಳ ಪ್ರದೇಶ ಹಲವು ರೀತಿಯಲ್ಲಿ ನಿಸರ್ಗ ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿಸಿದಂತಿದೆ. ಈ ಪ್ರದೇಶದ ಸೂಕ್ಷ್ಮತೆಯನ್ನು ಉಳಿಸಿಕೊಂಡು ಯಾರಿಗೂ ತೊಂದರೆಯಾಗದಂತೆ ಪ್ರವಾಸೋದ್ಯಮ ಬೆಳೆಸಲು ವಿಪುಲ ಅವಕಾಶವಿದೆ. ಈಗ ಕೇವಲ ಶೇಕಡ ಐದರಷ್ಟು ಮಾತ್ರ ಬಳಕೆಯಾಗಿದೆ. ಇಷ್ಟೊಂದು ಪ್ರವಾಸಿಗರು ಬರುತ್ತಿರುವುದು ಸಂತೋಷದ ಸಂಗತಿ. ಜಿಲ್ಲೆಯ ಅರಣ್ಯ ಪ್ರದೇಶದಲ್ಲಿ ಇಂತಹ ವಿಪುಲ ಯೋಜನೆ ರೂಪಿಸಬಹುದು ಎಂದು ಅರಣ್ಯ ಇಲಾಖೆಯ ಭೂಮಿಯಲ್ಲಿ ಪ್ರವಾಸೋದ್ಯಮ ಆರಂಭಿಸಿದ ಕೃಷ್ಣ ಉದುಪುಡಿ ಹೇಳಿದ್ದಾರೆ. ಪ್ರವಾಸೋದ್ಯಮ ಇಲಾಖೆ ಮಾಡಬೇಕಾದ ಕೆಲಸವನ್ನು ಅರಣ್ಯ ಇಲಾಖೆ ಮಾಡಿದೆ. ಇದಕ್ಕೆ ಕಾರಣರಾದ ಅರಣ್ಯಾಧಿಕಾರಿಗಳನ್ನು ಮತ್ತು ಇಲಾಖೆಗಳನ್ನು ತಾಲೂಕಿನ ಜನ ಅಭಿನಂದಿಸಬೇಕು. Nudisiri news desk, Honnavar.